ಪ್ರಿಯ ಸ್ನೇಹಿತರೆ, ನಾನು ನಿಮಗೆ ಒಂದು ಪ್ರಶ್ನೆಯನ್ನ ಕೇಳಲು ಬಯಸುತ್ತೇನೆ. ಮಾನವ ದೇಹದ ಭಾರವಾದ ಅಂಗ ಯಾವುದು? ಅದರ ಬಗ್ಗೆ ನಿಮಗೆ ತಿಳಿದಿದೆಯೇ? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರವನ್ನ ಕೇಳಿದರೆ ನೀವು ಬಹುಶಃ ಶಾಕ್ ಆಗುತ್ತೀರಿ. ಏಕೆಂದರೆ ನೀವು ಅದರ ಬಗ್ಗೆ ಯಾವುದೇ ಊಹೆಯನ್ನಾಗಲಿ ಅಥವಾ ನಿರೀಕ್ಷೆಗಳನ್ನಾಗಲಿ ಹೊಂದಿರುವುದಿಲ್ಲ. ಆದರೆ ಮೊದಲು ಕೆಲವು ಮೂಲಭೂತ ವಿಷಯಗಳ ಬಗ್ಗೆ ತಿಳಿಯೋಣ. ಮಾನವ ಅಂಗವು ಕೆಲವು ವಿಭಿನ್ನ ಅಂಗಾಂಶಗಳ ಒಕ್ಕೂಟದಿಂದ ರೂಪುಗೊಂಡ ಒಂದು ವಸ್ತುವಾಗಿದೆ. ಇವು ದೇಹದೊಳಗೆ ಒಂದು ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸಲು ಸಿದ್ಧವಾಗಿದೆ. ಆದರೂ ವಿವಿಧ ವಿಜ್ಞಾನಿಗಳು ಅಂಗಾಂಗಗಳ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಮಾನವ ದೇಹದೊಳಗೆ ಸರಿಸುಮಾರು ಎಪ್ಪತ್ತೆಂಟು ವಿಧದ ವಿಧ ವಿಧದ ಅಂಗಾಂಗಗಳಿವೆ. ಅವುಗಳಲ್ಲಿ ಮೆದುಳು ಮತ್ತು ಹೃದಯದಂತಹ ದೊಡ್ಡ ಅಂಗಾಂಗಗಳು ಮತ್ತು ನಾಲಿಗೆಯಂತಹ ಸಣ್ಣ ಅಂಗಾಂಗಗಳನ್ನು ಒಳಗೊಂಡಿದೆ. ನಮ್ಮ ದೇಹದೊಳಗೆ ವಿವಿಧ ರೀತಿಯ ಗಾತ್ರಗಳು ಮತ್ತು ಆಕಾರಗಳ ಅಂಗಾಂಗಗಳನ್ನು ನೀವು ನೋಡಬಹುದು. ಇಲ್ಲಿಯವರೆಗೆ ವಿಜ್ಞಾನಿಗಳು ಮಾನವ ದೇಹದೊಳಗೆ ಹನ್ನೊಂದು ವಿಭಿನ್ನ ಅತಿ ಭಾರವಾದ ಅಂಗಾಂಗಗಳನ್ನು ಕಂಡುಹಿಡಿದಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಈ ಹನ್ನೊಂದು ವಿಭಿನ್ನ ತೂಕದ ಅಂಗಾಂಗಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದ್ದರಿಂದ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಏಕೆಂದರೆ ಇದು ನಿಜವಾಗಿಯೂ ನಿಮಗೆ ತುಂಬಾ ಆಸಕ್ತಿದಾಯಕ ವಿಡಿಯೋವಾಗಿದೆ. ಅಂಗಾಂಗಗಳ ಬಗ್ಗೆ ಮಾತನಾಡುವ ಮೊದಲು ನಿಮ್ಮ ಪ್ರಕಾರ ಮಾನವ ದೇಹದ ಅತ್ಯಂತ ಭಾರವಾದ ಭಾಗ ಯಾವುದು ಎಂಬುದನ್ನು ಕಾಮೆಂಟ್ ಮಾಡಿ. ನಂಬರ್ ಒನ್, ಚರ್ಮ. ಸ್ನೇಹಿತರೆ, ಚರ್ಮವು ಮಾನವ ದೇಹದ ಅತ್ಯಂತ ಭಾರವಾದ ಅಂಗವಾಗಿದೆ. ವಿಜ್ಞಾನಿಗಳ ಪ್ರಕಾರ ಒಬ್ಬ ವಯಸ್ಕ ಮಾನವನ ದೇಹದಲ್ಲಿ ಸರಿಸುಮಾರು ಮೂರು ಬಿಂದು ಆರು ಕೆಜಿ ಚರ್ಮವಿದೆ. ಕೆಲವು ವಿಭಿನ್ನ ವರದಿಗಳಲ್ಲಿ ಚರ್ಮವು ಒಟ್ಟು ದೇಹದ ತೂಕದ ಹದಿನಾರು ಪರ್ಸೆಂಟ್ ರಷ್ಟಿದೆ ಎಂದು ಹೇಳಲಾಗುತ್ತದೆ. ನಿಮ್ಮ ದೇಹದ ತೂಕಕ್ಕೆ ಅನುಗುಣವಾಗಿ ನೀವು ಚರ್ಮದ ತೂಕವನ್ನ ಅಂದಾಜು ಮಾಡಬಹುದು. ನಂಬರ್ ಟು, ತೊಡೆಯ ಮೂಳೆ. ಸ್ನೇಹಿತರೆ, ಮಾನವ ದೇಹದೊಳಗೆ ಇರುವ ಅಸ್ಥಿಪಂಜರ ಸ್ವತಃ ಒಂದು ಅಂಗವಾಗಿದೆ. ಆದ್ದರಿಂದ ವಿಜ್ಞಾನಿಗಳು ಇದನ್ನ ಮಾನವ ದೇಹದ ಒಂದು ಪ್ರಮುಖ ಭಾಗವೆಂದು ಪರಿಗಣಿಸುತ್ತಾರೆ. ವರದಿಗಳ ಪ್ರಕಾರ ಇದು ಮಾನವ ದೇಹದೊಳಗೆ ಇರುವ ಅತಿ ದೊಡ್ಡ ಅಂಗಾಂಗಗಳಲ್ಲಿ ಒಂದಾಗಿದೆ ಮತ್ತು ಇದು ಒಟ್ಟು ದೇಹದ ತೂಕದ ಹದಿನೈದು ಪರ್ಸೆಂಟ್ ರಷ್ಟಿದೆ. ಸ್ನೇಹಿತರೆ, ಮಾನವ ದೇಹದಲ್ಲಿ ಒಟ್ಟು ಇನ್ನೂರ ಆರು ಮೂಳೆಗಳಿವೆ. ಈ ತೊಡೆಯ ಮೂಳೆಯು ಸರಿಸುಮಾರು ಮುನ್ನೂರ ಎಂಬತ್ತು ಗ್ರಾಂ ತೂಗುತ್ತದೆ. ಆದರೂ ಇದರ ತೂಕವು ಲಿಂಗ ಮತ್ತು ವಯಸ್ಸನ್ನು ಅವಲಂಬಿಸಿರುತ್ತದೆ. ನಂಬರ್ ತ್ರೀ, ಯಕೃತ್. ಸ್ನೇಹಿತರೆ, ಯಕೃತ್ ಬಹುಶಃ ಮಾನವ ದೇಹದಲ್ಲಿ ಎರಡನೆಯ ಭಾರವಾದ ಅಂಗವಾಗಿದೆ. ಏಕೆಂದರೆ ಸರಿಸುಮಾರು ಅದರ ತೂಕ ಸುಮಾರು ಒಂದು ಬಿಂದು ನಾಲ್ಕು ಕೆಜಿಯಿಂದ ಒಂದು ಬಿಂದು ಆರು ಕೆಜಿಯವರೆಗೆ ಇರುತ್ತದೆ. ಹೊಟ್ಟೆಯ ಮೇಲ್ಭಾಗದಲ್ಲಿರುವ ಈ ಅಂಗವು ದೇಹದಲ್ಲಿನ ರಕ್ತವನ್ನ ಸ್ವಚ್ಛಗೊಳಿಸಲು ಕೆಲಸ ಮಾಡುತ್ತದೆ. ಆದ್ದರಿಂದ ಅದರ ಸುರಕ್ಷತೆ ಅತ್ಯಗತ್ಯ. ನಂಬರ್ ಫೋರ್, ಮೆದುಳು. ಸ್ನೇಹಿತರೆ, ವಿಜ್ಞಾನಿಗಳ ಪ್ರಕಾರ ಮೆದುಳು ಮಾನವ ದೇಹದ ಒಟ್ಟು ತೂಕದ ಎರಡು ಪರ್ಸೆಂಟ್ ರಷ್ಟಿದೆ.
ಇದಲ್ಲದೆ ವ್ಯಕ್ತಿಯ ಲಿಂಗ ಮತ್ತು ವಯಸ್ಸು ಮೆದುಳಿನ ತೂಕದ ಮೇಲೆ ಪರಿಣಾಮ ಬೀರುತ್ತದೆ. ಇಪ್ಪತ್ತನೇ ವಯಸ್ಸಿನಲ್ಲಿ ಸರಿಸುಮಾರು ಮನುಷ್ಯನ ಮೆದುಳಿನ ತೂಕವು ಸರಿಸುಮಾರು ಒಂದು ಬಿಂದು ನಾಲ್ಕು ಕೆಜಿಯಷ್ಟಿರುತ್ತದೆ. ಆದರೆ ಅದೇ ಅರವತ್ತೈದು ವರ್ಷ ವಯಸ್ಸಿನ ಹೊತ್ತಿಗೆ ಕೇವಲ ಒಂದು ಬಿಂದು ಮೂರು ಕೆಜಿಗೆ ತೂಗುತ್ತದೆ. ಮಹಿಳೆಯರ ಮೆದುಳು ಪುರುಷರಿಗಿಂತ ಹತ್ತು ಪರ್ಸೆಂಟ್ ಕಡಿಮೆ ತೂಕವಿರುತ್ತದೆ. ನಂಬರ್ ಫೈವ್, ಶ್ವಾಸಕೋಶಗಳು. ಸ್ನೇಹಿತರೆ, ಶ್ವಾಸಕೋಶಗಳು ಮಾನವ ದೇಹದ ಭಾರವಾದ ಅಂಗಾಂಗಗಳ ವರ್ಗಕ್ಕೆ ಬರುತ್ತದೆ. ಅಂದ ಹಾಗೆ ಶ್ವಾಸಕೋಶದ ವಿಶೇಷವೆಂದರೆ ಎರಡೂ ಶ್ವಾಸಕೋಶಗಳ ತೂಕವು ವಿಭಿನ್ನವಾಗಿರುತ್ತದೆ. ಸಾಮಾನ್ಯವಾಗಿ ಬಲ ಶ್ವಾಸಕೋಶವು ಸುಮಾರು ಸೊನ್ನೆ ಬಿಂದು ಆರು ಕೆಜಿ ತೂಗುತ್ತದೆ. ಆದರೆ ಎಡ ಶ್ವಾಸಕೋಶವು ಸೊನ್ನೆ ಬಿಂದು ಐದು ಆರು ಕೆಜಿ ತೂಗುತ್ತದೆ. ಸ್ನೇಹಿತರೆ, ಇಲ್ಲಿ ಪುರುಷರ ಶ್ವಾಸಕೋಶವು ಮಹಿಳೆಯರಿಗಿಂತ ಸರಾಸರಿ ಭಾರವಾಗಿರುತ್ತದೆ. ಕುತೂಹಲಕಾರಿ ಸಂಗತಿ ಎಂದರೆ ಜನನದ ಸಮಯದಲ್ಲಿ ಮನುಷ್ಯನ ಶ್ವಾಸಕೋಶವು ಕೇವಲ ನಲವತ್ತು ಗ್ರಾಂ ಮಾತ್ರ ಇರುತ್ತದೆ. ನಂಬರ್ ಸಿಕ್ಸ್, ಹೃದಯ. ಸ್ನೇಹಿತರೆ, ಹೃದಯವು ಮಾನವ ದೇಹದ ಪವರ್ ಪಂಪ್ ಆಗಿದೆ. ಹುಟ್ಟಿನಿಂದ ಸಾಯುವವರೆಗೂ ದಣಿವಾಗದೆ ನಿಲ್ಲದೆ ದೇಹದೊಳಗೆ ರಕ್ತವನ್ನ ನಿರಂತರವಾಗಿ ಪಂಪ್ ಮಾಡುತ್ತಿರುತ್ತದೆ. ಆದ್ದರಿಂದ ಅದರೊಳಗೆ ಅನೇಕ ಸಮರ್ಥ ಮತ್ತು ಭಾರವಾದ ಹೃದಯ ಸ್ನಾಯುಗಳಿವೆ. ಅವು ಹೃದಯವನ್ನ ತುಂಬಾ ಭಾರವಾಗಿಸಿರುತ್ತವೆ. ವಯಸ್ಕ ಪುರುಷನ ಹೃದಯದ ತೂಕವು ಸರಿಸುಮಾರು ಇನ್ನೂರ ಎಂಬತ್ತರಿಂದ ಮುನ್ನೂರ ನಲವತ್ತು ಗ್ರಾಂಗಳಷ್ಟಿರುತ್ತದೆ. ಆದರೆ ವಯಸ್ಕ ಹೆಣ್ಣಿನ ಹೃದಯದ ತೂಕವು ಸರಿಸುಮಾರು ಇನ್ನೂರ ಮೂವತ್ತರಿಂದ ಇನ್ನೂರ ಎಂಬತ್ತು ಗ್ರಾಂಗಳಷ್ಟಿರುತ್ತದೆ. ನಂಬರ್ ಸೆವೆನ್, ಮೂತ್ರಪಿಂಡ. ಸ್ನೇಹಿತರೆ, ಮೂತ್ರಪಿಂಡಗಳಿಲ್ಲದೆ ನಾವು ಒಂದು ಕ್ಷಣವೂ ಬದುಕಲು ಸಾಧ್ಯವಿಲ್ಲ. ವಯಸ್ಕ ಪುರುಷ ಮೂತ್ರಪಿಂಡದ ತೂಕ ಸರಿಸುಮಾರು ನೂರ ಇಪ್ಪತ್ತೈದು ಗ್ರಾಂಗಳಿಂದ ನೂರ ಎಪ್ಪತ್ತು ಗ್ರಾಂ ಇರುತ್ತದೆ. ವಯಸ್ಕ ಮಹಿಳೆಯ ಮೂತ್ರಪಿಂಡದ ತೂಕ ಸರಿಸುಮಾರು ನೂರ ಹದಿನೈದರಿಂದ ನೂರ ಐವತ್ತೈದು ಗ್ರಾಂ ಇರುತ್ತದೆ. ಮೂತ್ರಪಿಂಡಗಳು ಮೂಲತಃ ದೇಹದಿಂದ ತ್ಯಾಜ್ಯವನ್ನು ತೆಗೆದುಹಾಕಲು ಕೆಲಸ ಮಾಡುತ್ತದೆ. ನಂಬರ್ ಏಟ್, ಗುಲ್ಮ. ಸ್ನೇಹಿತರೆ, ದೇಹದ ಮಧ್ಯಭಾಗದಲ್ಲಿರುವ ಈ ಅಂಗವು ನಮಗೆ ಬಹಳ ಮುಖ್ಯವಾಗಿದೆ. ಪ್ರತಿರಕ್ಷಣಾ ವ್ಯವಸ್ಥೆಗೆ ಕಾರಣವಾದ ಈ ಅಂಗವು ಸರಿಸುಮಾರು ನೂರ ಐವತ್ತು ಗ್ರಾಂ ತೂಗುತ್ತದೆ. ಕರೋನಾ ಸಮಯದಲ್ಲಿ ಗುಲ್ಮ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದವರಿಗೆ ವೈರಸ್ನಿಂದ ಯಾವುದೇ ಅಪಾಯವಾಗಿಲ್ಲ. ನಂಬರ್ ನೈನ್, ಮೇದೋಜೀರಕ ಗ್ರಂಥಿ. ಸ್ನೇಹಿತರೆ, ಅಗತ್ಯವಾದ ಪೋಷಕಾಂಶಗಳು ಮೇದೋಜೀರಕ ಗ್ರಂಥಿಯ ಮೂಲಕ ಮಾತ್ರ ಮಾನವನ ದೇಹದೊಳಗೆ ಹೀರಲ್ಪಡುತ್ತದೆ. ಆದ್ದರಿಂದ ನಮ್ಮ ಉಳಿವಿಗೆ ಅದರ ಕೆಲಸ ಬಹಳ ಮುಖ್ಯ. ವಿಜ್ಞಾನಿಗಳ ಪ್ರಕಾರ ವಯಸ್ಕ ವ್ಯಕ್ತಿಯ ಮೇದೋಜೀರಕ ಗ್ರಂಥಿಯು ಸರಿಸುಮಾರು ಅರವತ್ತರಿಂದ ನೂರು ಗ್ರಾಂ ಆಗಿರಬಹುದು. ಆದರೂ ಕೆಲವೊಮ್ಮೆ ಈ ತೂಕವು ಅನೇಕ ವ್ಯಕ್ತಿಗಳಲ್ಲಿ ನೂರ ಎಂಬತ್ತು ಗ್ರಾಂ ತಲುಪಬಹುದು. ನಂಬರ್ ಟೆನ್, Thyroid. ಸ್ನೇಹಿತರೆ, ದೇಹದ ಕುತ್ತಿಗೆಯಲ್ಲಿರುವ ಈ ಗ್ರಂಥಿಯು ದೇಹದಲ್ಲಿ ಬಳಸುವ ಶಕ್ತಿಯ ಬಳಕೆಯನ್ನು ನಿಯಂತ್ರಿಸುತ್ತದೆ. ಸರಾಸರಿ ಈ ಗ್ರಂಥಿಯ ತೂಕವು ಮೂವತ್ತು ಗ್ರಾಂವರೆಗೆ ಇರುತ್ತದೆ. ಕೆಲವೊಮ್ಮೆ ಈ ಗ್ರಂಥಿಗಳು ಹಿಗ್ಗುತ್ತವೆ. ಇದು ವಿವಿಧ ಕಾಯಿಲೆಗಳಿಗೆ ಕಾರಣವಾಗಬಹುದು. ಆದಾಗ್ಯೂ ಗರ್ಭಾವಸ್ಥೆಯಲ್ಲಿ ಮತ್ತು ಮುಟ್ಟಿನ ಸಮಯದಲ್ಲಿ ಮಹಿಳೆಯರಲ್ಲಿ ಅದರ ಗಾತ್ರದಲ್ಲಿನ ಬದಲಾವಣೆಗಳು ಸಹ ಕಂಡುಬರುತ್ತದೆ. ನಂಬರ್ ಲೆವೆನ್, ಪ್ರಾಸ್ಟೇಟ್ ಗ್ರಂಥಿ. ಸ್ನೇಹಿತರೆ, ಈ ಗ್ರಂಥಿಯು ಪುರುಷರ ದೇಹದ ಒಳಗೆ ಇರುತ್ತದೆ. ಗಾತ್ರದಲ್ಲಿ ತುಂಬಾ ಚಿಕ್ಕದಾಗಿದ್ದರೂ ಈ ಗ್ರಂಥಿಯ ತೂಕದಲ್ಲಿ ತುಂಬಾ ಭಾರವಾಗಿರುತ್ತದೆ. ಸರಾಸರಿ ಅದರ ತೂಕ ಸುಮಾರು ಇಪ್ಪತ್ತೈದು ಗ್ರಾಂ. ಆದರೂ ಕೆಲವೊಮ್ಮೆ ಇದು ಗಾತ್ರದಲ್ಲಿ ದೊಡ್ಡದಾಗಿ ಬೆಳೆಯುತ್ತದೆ ಮತ್ತು ಎಂಬತ್ತು ಗ್ರಾಂವರೆಗೆ ತೂಗುತ್ತದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.